ಯಾ ದೇವಿ ಸರ್ವಭೂತೇಷು ಲಕ್ಷ್ಮೀರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಸರ್ವರಿಗೂ ಧನ ತ್ರಯೋದಶಿ ಹಬ್ಬದ ಶುಭಾಶಯಗಳು. ಬಂಧುಗಳೇ, ಹಬ್ಬಗಳಿಗೆಲ್ಲ ರಾಜ ದೀಪಾವಳಿ, ದೀಪಗಳ ಸಾಲು. ಅಜ್ಞಾನದ ಕತ್ತಲೆಯನ್ನು ಕಳೆದು ಬೆಳಕಿನ ಜ್ಞಾನವನ್ನು ಹರಡುವಂತಹ ಹಬ್ಬ ಈ ದೀಪಾವಳಿ. ಈ ಹಬ್ಬವನ್ನು ಎಲ್ಲ ಜಾತಿ ಜನಾಂಗದವರು ಕೂಡ ಆಚರಣೆಯನ್ನು ಮಾಡ್ತಾರೆ. ಮನುಷ್ಯ ಬದುಕಲು ಬೆಳಕು ಆಧಾರವಾಗಿದೆ. ಮಳೆಗಾಲ ಕಳೆದು ಚಳಿಗಾಲ ಬರುವಂತಹ ಮಧ್ಯಭಾಗದ ಈ ಕಾಲದಲ್ಲಿ ಬೆಳಗುವ ದೀಪದಿಂದ ನಕಾರಾತ್ಮಕ ಶಕ್ತಿಯು ದೂರವಾಗುತ್ತೆ. ನವ ಚೈತನ್ಯವನ್ನು ತುಂಬಿ ಮನುಷ್ಯನನ್ನು ಆರೋಗ್ಯವಂತರನ್ನಾಗಿ ಮಾಡುತ್ತೆ. ದೀಪಾವಳಿ ಹಬ್ಬಕ್ಕೆ ಫಲ ಪುಷ್ಪ ಬೆಳೆಗಳು ಬಂದಿರುತ್ತವೆ. ಈ ಕಾರಣಕ್ಕಾಗಿ ನರಕ ಚತುರ್ದಶಿ ಹಿಂದಿನ ದಿನ ಧನ ತ್ರಯೋದಶಿ ಲಕ್ಷ್ಮೀ ಪೂಜೆಯನ್ನು ಮಾಡ್ತಾರೆ. ಇದಕ್ಕೊಂದು ಪೌರಾಣಿಕ ಪುಟ್ಟ ಕತೆ ಉಂಟು. ಇದು ಅಲ್ಲದೆ ಧನ್ವಂತರಿ ಕತೆ ಹಾಗೆ ಬೇರೆ ಬೇರೆ ಕಥೆಗಳು ಕೂಡ ಇವೆ. ಶ್ರೀಮನ್ನಾರಾಯಣನಿಗೆ ಭೂಲೋಕದ ಪರಿಭ್ರಮಣ ಮಾಡುವಂತಹದ್ದು ಬಹಳ ಪ್ರಿಯವಾಗಿರುವಂತಹದ್ದು. ನಾರಾಯಣನು ಆಗಾಗ್ಗೆ ಭೂಲೋಕಕ್ಕೆ ಬರ್ತಾ ಇದ್ದ. ಹೀಗೆ ಒಮ್ಮೆ ಹೊರಟಾಗ ಲಕ್ಷ್ಮಿ ತಾನೂ ಬರುವುದಾಗಿ ಹೇಳ್ತಾಳೆ. ಲಕ್ಷ್ಮೀ ನಾರಾಯಣರು ಭೂಮಿ ಸಂಚಾರಕ್ಕೆ ಹೊರಟು ದಕ್ಷಿಣ ದಿಕ್ಕಿಗೆ ಬರ್ತಾರೆ. ಲಕ್ಷ್ಮಿಗೆ, ನೀನಿಲ್ಲೇ ಇರು, ಉತ್ತರ ದಿಕ್ಕಿನ ಕಡೆಗೆ ಮಾತ್ರ ಹೋಗಬೇಡ, ನಾನು ಒಂದು ಮಹತ್ತರವಾದ ಕೆಲಸವನ್ನು ಮುಗಿಸಿಕೊಂಡು ಬರ್ತೇನೆ ಅಂತ ಶ್ರೀಹರಿ ಹೊರಟು ಹೋಗ್ತಾನೆ. ಚಂಚಲ ಸ್ವಭಾವದ ಮಹಾಲಕ್ಷ್ಮಿ ಕುತೂಹಲವನ್ನು ತಡೆಯಲಾರದೆ ನಡೆಯುತ್ತಾ ಮುಂದೆ ಹೋಗ್ತಾಳೆ. ಆಗಿನ್ನೂ ಮಳೆಗಾಲ ಮುಗಿದು ಎಲ್ಲೆಲ್ಲೂ ಕೂಡ ಹಸಿರು ಚಿಗುರಿತ್ತು. ಉದ್ಯಾನವನದಲ್ಲಿ ಹಣ್ಣು ಹೂಗಳು ತುಂಬಿಕೊಂಡಿತ್ತು. ಅದನ್ನೆಲ್ಲ ನೋಡ ನೋಡುತ್ತಲೇ ಉತ್ತರ ದಿಕ್ಕಿಗೆ ಮಹಾಲಕ್ಷ್ಮಿ ಬಂದಳು. ಅಲ್ಲೊಬ್ಬ ರೈತನ ಹೊಲದಲ್ಲಿ ಕಬ್ಬು ಬೆಳೆದಿದ್ದು, ತೋಟದಲ್ಲಿ ಲವಂಗದ ಹೂಗಳು ಅರಳಿಕೊಂಡಿದ್ದುವು. ಲಕ್ಷ್ಮಿ ಸಿಹಿಯಾದ ಕಬ್ಬನ್ನು ಕಿತ್ತು ತಿಂತಾಳೆ. ಹಾಗೆ ಬಣ್ಣ ಬಣ್ಣದ ಹೂಗಳನ್ನು ಬಿಡಿಸಿಕೊಂಡು ದಂಡೆ ಮುಡಿದು ತನ್ನನ್ನು ತಾನು ಸಿಂಗರಿಸಿಕೊಂಡು ಸಂತೋಷಪಟ್ಲು. ಅದೇ ಸಮಯಕ್ಕೆ ಶ್ರೀಮನ್ನಾರಾಯಣನು ತನ್ನ ಕಾರ್ಯವನ್ನು ಮುಗಿಸಿಕೊಂಡು ಮರಳಿ ಲಕ್ಷ್ಮಿಯ ಕಡೆಗೆ ಬಂದ. ಲಕ್ಷ್ಮಿಯನ್ನ ನೋಡಿದ. ಶ್ರೀಮನ್ನಾರಾಯಣನಿಗೆ ಬಹಳ ಕೋಪ ಬಂತು.
ನಾನಿಷ್ಟು ಸಾರಿ ನಿನಗೆ ಹೇಳಿದ್ದೆ, ಉತ್ತರ ದಿಕ್ಕಿನ ಕಡೆಗೆ ಹೋಗಬೇಡ ಅಂತ. ಆದರೂ ನೀನು ನನ್ನ ಮಾತನ್ನು ಕೇಳದೆ ಹೋಗಿಬಿಟ್ಟೆ. ಅಲ್ಲದೆ ಆ ರೈತನ ಅನುಮತಿ ಇಲ್ಲದೆ ಅವನು ಬೆಳೆದ ಕಬ್ಬನ್ನು ತಿಂದು ತೋಟದಲ್ಲಿ ಅರಳಿದ ಹೂವಿನಿಂದ ಅಲಂಕರಿಸಿಕೊಂಡಿರುವೆ. ಇದು ನೀನು ಮಾಡಿದ ಮಹಾ ತಪ್ಪು. ಅದಕ್ಕೆ ರೈತನ ಮನೆಯಲ್ಲಿ ಕೆಲವು ಕಾಲ ಇದ್ದು ಅವನ ಮನೆ ಮತ್ತು ಹೊಲದ ಕೆಲಸ ಮಾಡಬೇಕು ಅಂದವನೇ ವೈಕುಂಠಕ್ಕೆ ಹೊರಟೇ ಬಿಟ್ಟ. ಲಕ್ಷ್ಮಿಯನ್ನ ಅಲ್ಲಿಯೇ ಬಿಟ್ಟ. ಲಕ್ಷ್ಮಿ ಮಗುವಾಗಿ ರೈತನ ಮನೆಗೆ ಹೋಗ್ತಾಳೆ. ಆ ಮನೆಯ ಯಜಮಾನ ಮಾಧವ. ರೈತನಲ್ಲಿ ಲಕ್ಷ್ಮಿ ಹೇಳ್ತಾಳೆ, ನಾನು ದಾರಿ ತಪ್ಪಿ ಇಲ್ಲಿಗೆ ಬಂದಿರುವೆ. ನನಗೆ ಆಹಾರ ನೀರು ಇಲ್ಲದೆ ನಾನು ಒದ್ದಾಡ್ತಾ ಇದ್ದೇನೆ. ಕೆಲವು ಕಾಲ ನಿಮ್ಮ ಮನೆಯಲ್ಲಿ ನಾನು ಕೂಡ ಇರಬಹುದೇ ಅಂತ ಲಕ್ಷ್ಮಿ ಮಾಧವನಿಗೆ ಕೇಳ್ತಾಳೆ. ರೈತ ಬಹಳ ಒಳ್ಳೆಯವನು. ಆಯಿತು ತಾಯಿ, ನನಗೂ ಮೂರು ಜನ ಮಕ್ಕಳಿದ್ದಾರೆ, ನೀನು ಒಬ್ಬಳು ಆಗುವೆ ಅಂತ ಹೇಳಿ ಮನೆಯಲ್ಲಿಟ್ಕೊಳ್ತಾನೆ. ಮತ್ತು ನಾವು ತುಂಬ ಬಡವರು, ನಮ್ಮ ಮನೆಯಲ್ಲಿ ಏನು ಮಾಡ್ತೇವೋ ಅದನ್ನೇ ನಿನಗೂ ಕೊಡುವೆ ಅಂದಾಗ ಲಕ್ಷ್ಮಿ ಸಂತೋಷದಿಂದ ಒಪ್ಪಿ ಅವರ ಮನೆಯ ಒಳಗೆ ಕಾಲಿಡ್ತಾಳೆ. ಮಾಧವನ ಪತ್ನಿ ಕೋಮಲ ಹಾಗೂ ಅವನ ಮೂರು ಮಕ್ಕಳು ಲಕ್ಷ್ಮಿಯನ್ನು ಆದರದಿಂದ ಬರಮಾಡಿಕೊಳ್ತಾರೆ. ಲಕ್ಷ್ಮಿ ಒಳಗೆ ಕಾಲಿಟ್ಟಳು. ಇನ್ನೇನು ಕೇಳಬೇಕೇ? ಕಾಲಿಟ್ಟ ದಿನದಿಂದಲೇ ಒಂದರ ಮೇಲೊಂದು ಒಳ್ಳೆಯದಾಗುತ್ತಾ ಬಂತು. ಬೆಳೆ ಚೆನ್ನಾಗಿ ಬಂತು. ಹಸು ಕರು ತೆಗೆದುಕೊಂಡ ಹಾಲು ಹೈನು ತುಂಬಿತು. ಚಂದದ ಮನೆ ಕಟ್ಟಿದ ಸಂಪತ್ತು ಹುಡುಕಿಕೊಂಡು ಬಂತು. ರೈತ ಮತ್ತು ಅವನ ಪತ್ನಿ ಲಕ್ಷ್ಮಿಯನ್ನ ತಮ್ಮ ಮಗಳಂತೆ ನೋಡಿಕೊಳ್ತಿದ್ರು. ಲಕ್ಷ್ಮಿ ರೈತನ ಹೆಂಡತಿಗೆ ಮನೆಯ ಕೆಲಸದಲ್ಲಿ ಸಹಾಯ ಮಾಡಿ ಮಾಧವನ ಹೊಲದಲ್ಲಿಯೂ ಕೂಡ ಕೆಲಸವನ್ನು ಮಾಡ್ತಾ ಇದ್ಲು. ಆಗ ಲಕ್ಷ್ಮಿ ರೈತನ ಪತ್ನಿಗೆ ಲಕ್ಷ್ಮೀನಾರಾಯಣರ ಪೂಜೆಯನ್ನು ಮಾಡುವಂತೆ ಸಲಹೆಯನ್ನು ನೀಡ್ತಾಳೆ. ರೈತನ ಹೆಂಡತಿ ಪ್ರತಿನಿತ್ಯ ಪೂಜಿಸುತ್ತಾ ಬಂದ್ಲು. ರೈತನ ಸಂಪತ್ತು ಹೆಚ್ಚಾಗಿ ಧನ ಧಾನ್ಯಗಳಿಂದ ಮನೆ ಅಭಿವೃದ್ಧಿ ಹೊಂತು ತುಂಬಿ ತುಳುಕ್ತಾ ಇತ್ತು. ನಾರಾಯಣ ಕೊಟ್ಟ ಅವಧಿ ಮುಗಿತು. ಸಾಕ್ಷಾತ್ ಶ್ರೀಮನ್ನಾರಾಯಣನೇ ಲಕ್ಷ್ಮಿಯನ್ನ ಕರೆದುಕೊಂಡು ಹೋಗಲು ಚಿನ್ನದ ರಥವನ್ನು ತೆಗೆದುಕೊಂಡು ಭೂಮಿಗೆ ಬಂದ.
ರೈತನಲ್ಲಿ ಲಕ್ಷ್ಮಿಯನ್ನು ಕಳಿಸಿಕೊಡು ಅಂತ ಕೇಳ್ತಾನೆ. ಆದರೆ ರೈತನು ನಮ್ಮ ಮಗಳನ್ನು ನಾವು ಎಲ್ಲಿಗೂ ಕಳಿಸುವುದಿಲ್ಲ ಅಂತ ಹೇಳ್ತಾನೆ. ಯಾರು ಎಷ್ಟು ಹೇಳಿದರೂ ಕೂಡ ರೈತ ಒಪ್ಪಲೇ ಇಲ್ಲ. ಆಗ ಮಹಾಲಕ್ಷ್ಮಿಯೇ ರೈತನನ್ನು ಸಮಾಧಾನಪಡಿಸಿ, ನಾನು ವೈಕುಂಠಪತಿ ಶ್ರೀಮನ್ನಾರಾಯಣನ ಪತ್ನಿ ಮಹಾಲಕ್ಷ್ಮಿ, ನಿಮ್ಮ ಮನೆಗೆ ಬರಬೇಕಾದ ಸಂದರ್ಭ ಬಂತು, ಅದಕ್ಕಾಗಿ ಬಂದೆ. ವರ್ಷಗಳ ಕಾಲ ಮಗಳಂತೆ ಬಹಳ ಚೆನ್ನಾಗಿ ನೋಡಿಕೊಂಡಿರುವಿರಿ. ನಾಳೆ ಅಶ್ವಿಜ ಮಾಸದ ಕೃಷ್ಣ ಪಕ್ಷದ ತ್ರಯೋದಶಿ ಬಂದಿದೆ. ಸಂಜೆ ಲಕ್ಷ್ಮೀ ಸ್ವರೂಪವಾದ ದವಸ ಧಾನ್ಯ ಒಂದು ಕಲಶ ಮತ್ತು ಹಣವನ್ನು ಇಟ್ಟು ಹೂಗಳಿಂದ ಸಿಂಗರಿಸಿ ಧೂಪ ದೀಪಗಳಿಂದ ಪೂಜಿಸಿರಿ. ನಿಮ್ಮ ಮನೆಯಲ್ಲಿಯೇ ನಾನು ಸದಾ ನೆಲೆಸುತ್ತೇನೆ. ಪ್ರತಿ ವರ್ಷವೂ ತ್ರಯೋದಶಿ ದಿನ ಬರುವೆ ಅಂತ ಹೇಳಿ ತನ್ನ ದಿವ್ಯ ಪ್ರಭೆಯನ್ನು ಅವನ ಮನೆಯ ಸುತ್ತಲೂ ಹರಡಿ ಅದೃಶ್ಯಳಾದಳು. ಅಂದಿನಿಂದ ಅಶ್ವಿಜ ಮಾಸದ ತ್ರಯೋದಶಿಯನ್ನು ಧನತ್ರಯೋದಶಿ ಅಂತ ಕರೀತಾರೆ. ಆ ದಿನ ಬೆಳೆದ ಬೆಳೆಗಳನ್ನು, ದವಸ ಧಾನ್ಯಗಳನ್ನು ಒಟ್ಟು ಕೂಡಿಸಿ ಲಕ್ಷ್ಮಿ ಅಂತ ಪ್ರತಿಷ್ಠಾಪಿಸಿ ಹಾಗೂ ನಾಣ್ಯಗಳನ್ನು ತುಂಬಿದ ಕಲಶವನ್ನು ಇಟ್ಟು ಸಂಕಲ್ಪ ಮಾಡಿಕೊಳ್ತಾರೆ. ಗಂಧ, ಅರಿಶಿನ, ಕುಂಕುಮಗಳನ್ನು ಹಚ್ಚಿ ಹೂಮಾಲೆಯನ್ನು ಹಾಕಿ ಗಂಗೆಯ ಪೂಜೆ ಹಾಗೂ ಬಚ್ಚಲು ಮನೆಯಲ್ಲಿ ತೊಳೆದ ನೀರು ತುಂಬಿದ ಹಂಡೆ, ಒಲೆ, ಕೊಟ್ಟಿಗೆ ಇವೆಲ್ಲವೂ ಲಕ್ಷ್ಮೀ ಸ್ವರೂಪವೆಂದು ಪೂಜೆಯನ್ನು ಮಾಡ್ತಾರೆ. ಈ ದಿನ ಮಾಡಿದ ಗಂಗೆ ಪೂಜೆ ನೀರನ್ನು ನರಕ ಚತುರ್ದಶಿ ದಿವಸ ಅಂದರೆ ಮರುದಿವಸ ಹಂಡೆಗೆ ಹಾಕಿಕೊಂಡು ಸ್ನಾನ ಮಾಡಿದರೆ ಪುಣ್ಯ ಪ್ರಾಪ್ತಿಯಾಗುತ್ತದೆ ಅನ್ನುವಂತಹ ಉಲ್ಲೇಖವಿದೆ ಬಂಧುಗಳೇ. ಇಂತಹ ಧನತ್ರಯೋದಶಿ ದಿವಸ ತಾವು ಕೂಡ ಸಂಜೆ ಪೂಜೆಯನ್ನು ಮಾಡಿ ತಾಯಿ ಮಹಾಲಕ್ಷ್ಮಿ ನಾರಾಯಣರ ಕೃಪೆಗೆ ಪಾತ್ರರಾಗಿರಿ. ಈ ಧನತ್ರಯೋದಶಿ ದಿವಸ ತಮಗೂ ಕೂಡ ಸಕಲ ಅಷ್ಟ ಐಶ್ವರ್ಯಗಳು ಪ್ರಾಪ್ತಿಯಾಗಲಿ ಅಂತ ಆ ತಾಯಿ ಮಹಾಲಕ್ಷ್ಮಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತೇನೆ. ಬಂಧುಗಳೇ, ಈ ಗುರುಸೇವಕನ ಯೂಟ್ಯೂಬ್ ಚಾನಲನ್ನು ಈವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ತಪ್ಪದೇ ಇತರರಿಗೂ ಶೇರ್ ಮಾಡಿ. ಸದಾ ಕಾಲ ಸಕಾರಾತ್ಮಕವಾಗಿ ಯೋಚನೆಯನ್ನು ಮಾಡಿ. ಶುಭ ದಿನ, ಶುಭವಾಗಲಿ ಬಂಧುಗಳೇ.